ನಗರದ ರಾಮಮಂದಿರ ರಿಂಗ್ ರೋಡ್ ಬಳಿಯ ಅಶೋಕ್ 27 ಕ್ರಾಸ್ ಬಳಿ ಇರುವ ಅಶೋಕ್ ಹೊನ್ನಾಳಿ ಲೇಔಟ್ನ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಮಹಾಪೂಜೆ ಸಮಾರಂಭವು ಅದ್ಧೂರಿಯಾಗಿ ಜರುಗಿತು. ನಗರದ ರಾಮಮಂದಿರ ರಿಂಗ್ ರೋಡ್ ಬಳಿಯ ಅಶೋಕ್ 27 ಕ್ರಾಸ್ ಬಳಿ ಇರುವ ಅಶೋಕ್ 27 ಕ್ರಾಸ್ ಬಳಿ ಇರುವ ಅಶೋಕ್ ಹೊನ್ನಾಳಿ ಲೇಔಟ್ನ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಮುಗುಳನಾಗಾವಿ ಮಠದ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸಾನ್ನಿಧ್ಯದಲ್ಲಿ ಅಯ್ಯಪ್ಪ ಸ್ವಾಮಿ ಅವರ ಪೂಜೆ ಭಕ್ತಿಪೂರ್ಣವಾಗಿ ಜರುಗಿತು. ನಂತರ ಶ್ರೀಗಳು, ಸ್ವಾಮಿಗಳು ಮತ್ತು ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು.
ಇದು ಸ್ವಾಮಿಯ ಒಂದು ಸನ್ನಿಧಾನದ ಈ ಕಾರ್ಯಕ್ರಮ ಅಂತಂದರೆ ಇದು ಎಲ್ಲವನ್ನ ತ್ಯಾಗ ಮಾಡಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅರಿಷಡ್ವರ್ಗಗಳಾದಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಬಿಟ್ಟು ಅಯ್ಯಪ್ಪ ಸ್ವಾಮಿಯೇ ನಮ್ಮ ಬದುಕಿನ ಉಸಿರು ಅಂತೇಳಿ ತಿಳ್ಕೊಂಡು ಎಲ್ಲವನ್ನ ತ್ಯಾಗ ಮಾಡಿ ಮಾಡ್ತಕ್ಕಂಥ ಒಂದು ಪೂಜೆ ಅಂತಂದರೆ ಅದು ಅಯ್ಯಪ್ಪ ಸ್ವಾಮಿಯ ಪೂಜೆ. ವಿಶೇಷವಾಗಿ ನನಗೇನು ಖುಷಿ ಅನ್ನಿಸ್ತದಪ್ಪ ಅಂತಂದ್ರೆ 25 ವರ್ಷಗಳ ಈ ಒಂದು ಅಯ್ಯಪ್ಪ ಮಾಲಾಧಾರಿಗಳ ಪೂಜಾ ಕಾರ್ಯಕ್ರಮ ಅದು ಯಾರ ನೇತೃತ್ವದಲ್ಲಿ ನಡ್ಕೊಂಡು ಬರ್ತಾ ಇತ್ತು ಅಂತಂದ್ರೆ ಅಶೋಕಣ್ಣ ಹೊನ್ನಾಳಿಯವರ ನೇತೃತ್ವದಲ್ಲಿ.
ಅದರಲ್ಲಿ ವಿಶೇಷವಾಗಿ ಈ ವರ್ಷಿನ ಒಂದು ಪೂಜೆ ಕಾರ್ಯಕ್ರಮ ಇವತ್ತು ಅಶೋಕ್ ಹೊನ್ನಾಳಿ ಅವರಿಗೆ ನಾವೆಲ್ಲರೂ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕೂಡ ಕಮ್ಮಿ ಅನ್ನಿಸ್ತದೆ. ಯಾಕೆ ಅಂತ ಕೇಳಿಕೊಂಡಾಗ, ತಮ್ಮ ಮಕ್ಕಳಿಗೆ ತಮ್ಮ ಜೀವಿನಲ್ಲಿರ್ತಕ್ಕಂಥ 100 ರೂಪಾಯಿಗಳನ್ನು ಕೊಡಬೇಕು ಅಂತಂದ್ರೆ 100 ಸಲ ವಿಚಾರ ಮಾಡ್ತಾರೆ. ಆದರೆ ಅಂಥ ಒಂದು ವಾತಾವರಣದಲ್ಲಿ ಅಶೋಕಣ್ಣ ಹೊನ್ನಾಳಿ ಅವರು, ಗುರುಸ್ವಾಮಿ ಅವರು ಇವತ್ತು ತಮ್ಮ ಒಂದು ಜಾಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನವನ್ನು ನಿರ್ಮಾಣ ಮಾಡಿ ಇವತ್ತ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿಯ ಪೂಜೆ ಪುನಸ್ಕಾರಗಳನ್ನು ನಡೆಸ್ಕೊಂಡು ಬರ್ತಕ್ಕಂಥದ್ದು, ಜೊತೆಗೆ ಎಲ್ಲ ಮಾಲಾಧಾರಿಗಳಿಗೆ ಯಾವ ರೀತಿಯಾಗಿ ಅವರು ವ್ಯವಸ್ಥೆಯನ್ನು ಮಾಡ್ತಾರಪ್ಪ ಅಂತಂದ್ರೆ, ಸ್ವತಃ ತಮ್ಮ ಅಣ್ಣ ತಮ್ಮಂದಿರಿಗೆ ಯಾವ ರೀತಿಯಾಗಿ ವ್ಯವಸ್ಥೆಯನ್ನು ಒಬ್ಬ ಅಣ್ಣನಾಗಿ ಮಾಡ್ತಾರೆ.
ಸಮಾರಂಭದಲ್ಲಿ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ತಿಪ್ಪಣ್ಣಪ್ಪ ಕಾಮಕನೂರ್, ಶರಣು ಮೋದಿ, ಅಭಿಷೇಕ್ ಪಾಟೀಲ್, ಸೋಮಶೇಖರ್ ಹಿರೇಮಠ್, ಗುರುದೇವ್ ಕಳಸಕರ್, ರವಿ ಹೊನ್ನಾಳಿ ಮುಂತಾದ ಗಣ್ಯರು ಕೂಡ ಹಾಜರಿದ್ದರು. ಗುರುಸ್ವಾಮಿ, ಅಶೋಕ್ ಹೊನ್ನಾಳಿ, ಬನಶಂಕರ್ ಅಂಗಡಿ, ರವಿರಾಜ್ ಕೋರ್ವಿ, ರಾಹುಲ್ ಹೊನ್ನಾಳಿ ಮತ್ತು ಇತರ ಎಲ್ಲಾ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಪೂಜೆ ಯಶಸ್ವಿಯಾಗಿ ಪೂರ್ಣಗೊಂಡಿತು. ನಂತರ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು.